ಹಾಯ್ ಫ್ರೆಂಡ್ಸ್, ಇನ್ನು ಇನ್ನೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದೀನಿ. ಇದು ಬಂದು ಮಾರ್ನಿಂಗ್ ರೊಟೀನು. ಅಂದ್ರೆ ಮಾರ್ನಿಂಗ್ ಅಂದ್ರೆ ಒಂದು ಒಂಬತ್ತು ಗಂಟೆ ಹಿಡಿದು ಸ್ಟಾರ್ಟ್ ಮಾಡೀನಿ ಅಡುಗೆ ಮಾಡೋಕೆ. ಯಾಕಂದ್ರೆ ಇವತ್ತು ನಡುವಿನ ಸೋ ಅಂದ್ರೆ ಲಾಸ್ಟ್ ಸೋಮವಾರ ಅಲ್ವ, ಸಾರಿ ಲಾಸ್ಟ್ ಸೋಮವಾರ ಶ್ರಾವಣ ಸೋಮವಾರ. ಹಾಗಾಗಿ ನಾನು ನಾಳೆಗೆ ಏನು ಅಡುಗೆ ಮಾಡ್ಬೇಕಂತ ನೈಟೇ ಫಿಕ್ಸ್ ಆಗಿತ್ತು. ಅದ್ರ ಸಲುವಾಗಿ ನಾನು ಮುಂಜಾನೆ ಎದ್ದು ಅಮ್ಮಗ ಅಡುಗೆ ಮಾಡಿ ಕಟ್ಟಿ ಆಕಿಗಿಂದ ಆಕಿಗೆ ಕಟ್ಟೀನಿ. ಆಕಿನ ಕಟ್ಟಿ ಆಕಿಗೆ ಸ್ಕೂಲಿಗೆ ಕಳ್ಸೀನಿ. ಯಾಕಂದ್ರೆ after four days four days five days holiday ಇದ್ದವು. ಹಾಗಾಗಿ ಮಳೆ ಹೊಂಟದಲ್ವ, ಇಲ್ಲೆಲ್ಲ ಗುರುವಾರ ಹಿಡಿದು ಹಾಲಿಡೇ ಕೊಟ್ಟಿರು. ಹಾಗಾಗಿ ಇನ್ನು ಆಕಿಗೆ ಇವತ್ತು ಫಸ್ಟ್ ಸ್ಕೂಲಿತ್ತು. ಹಾಗಾಗಿ ಆಕಿಗೆ ಅಡುಗೆದು ಮಾಡಿ ಆಕಿಗೆ ರೆಡಿ ಮಾಡಿ ಆಕಿಗೆ ಸ್ಕೂಲಿಗೆ ಕಳ್ಸಿದ್ಮೇಲೆ ನಂದು ಅಡುಗೆ ಸ್ಟಾರ್ಟ್ ಮಾಡೀನಿ. ಆ್ಯಕ್ಚುಲಿ ಆಕೆ ಹೋಗಿದ್ಮೇಲೆ ನಾನು ಬ್ಯಾಳೆ ಹಾಕಿದ್ದೆ. ಅಂದ್ರೆ ಲಾಸ್ಟ್ ಸೋಮವಾರ ಅಲ್ವಾ, ಅದ್ರ ಸಲುವಾಗಿ ನಮ್ಮ ಮನೆಯವರು ಅಂದ್ರೆ ನಡುವಿನ ಸೋಮವಾರೇ ಮಾಡಬೇಕು ಅಂದ್ಕೊಂಡಿದ್ದ. ಬಟ್ ನಡುವಿನ ಸೋಮವಾರ ಮಾಡ್ಲಿಕ್ಕಾಗಿಲ್ಲ. ಇನ್ನು ನೆಕ್ಸ್ಟ್ ಜಾನನ್ ಬರ್ಡೇ ಅದಲ್ಲವ, ನಡುವಿನ ಸೋಮವಾರ ಬುಧವಾರ ಗುರುವಾರ ಹಾಗಿತ್ತು. ಆಕಿಂದು ಮಾಡಬೇಕು ಆಕಿನ ಬರ್ಡೇಗೆ ಅಂದ, ಅವಾಗ ಭೀ ಬ್ಯಾಡ ಅಂದರು. ಅದ್ರ ಸಲುವಾಗಿ ಇನ್ನು ಈಗ ಮಾಡ್ಲತ್ತೀನಿ. ಅಂದ್ರೆ ಲಾಸ್ಟ್ ಸೋಮವಾರ ಮಾಡಮ್ಮ ಅಂತಂದು. ಅಂದ್ರೆ ಅದು ಭೀ ನೈಟ್ ನಮ್ಮ ಮನೆಯವರು ಅಂದಿರು, ನಾಳೆಗೆ ಲಾಸ್ಟ್ ಸೋಮವಾರ ಅದ ಹೋಳ್ಗೆ ಮಾಡು ಅಂತಂದು. ಯಾಕಂದ್ರೆ ಯಾರೇ ಆದ್ರೂ ಭೀ ಮಾಡ್ಬೇಕಂದ್ರೆ ಭೀ ಫಸ್ಟು ಊಟ ಮಾಡೋರು ಇದು ಮಾಡು ಅಂತಂದ್ರೆ ಅಂದ್ರೆ ನಮಗೆ ಭೀ ಮಾಡಕ್ಕೆ ಇಂಟ್ರೆಸ್ಟ್ ಬರ್ತದಲ್ವ. ಈಗ ಎರಡು ವಾರ ನಾನೇ ಕೇಳಿದ್ದೆ ನಡುವಿನ ಸೋಮವಾರ ಮತ್ತು ಜಾನನ್ ಬರ್ಡೇಕು ಮಾಡಲಿ ಹೆಂಗೆ ಅಂದ್ರೆ ಬ್ಯಾಡ ಅಂದಿರು. ಬಟ್ ಇವತ್ತು ಅವ್ರಾಗ ಅವರೇ ರಾತ್ರಿನೇ ಕೇಳ್ಯಾರ, ಅದ್ರ ಸಲುವಾಗಿ ಮಾಡಬೇಕು ಅಂತಂದು ಇನ್ನು ಅಮ್ಮಗೆಲ್ಲ ಸ್ಕೂಲಿಗೆ ಕಳ್ಸಿದ್ಮೇಲೆ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಮುಂಜಾನೆ ಮುಂಜಾನೆ ಮಾಡ್ಬೇಕಂದ್ರೆ ಭೀ ಆಗಲ್ಲ, ಇಲ್ಲಾಂದ್ರೆ ಅಮ್ಮಗೂ ಲಂಚ್ ಬಾಕ್ಸ್ ಅದು ಕಟ್ಲಕ್ಕಾಗಲ್ಲ ಅಂತಂದು ಆಕೆಗೆ ಎಲ್ಲ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿದ ಮೇಲೆ ಕಳ್ಸೀನಿ. ಆ್ಯಕ್ಚುಲಿ ಹನ್ನೆರಡು ಗಂಟೆಗೆ ಹಂಗೆ ಕೆಲಸ ಮುಗಿಸ್ಕೊಂಡು ಅಡುಗೆ ಎಲ್ಲ ಮಾಡಿ ಒಯ್ದು ಕೊಟ್ಟು ಬರ್ಬೋದು. ಬಟ್ ಯಾಕಂತಂದು ನಾನು ಮಾರ್ನಿಂಗೇ ಕಟ್ಬಿಡ್ತೀನಿ. ಮತ್ತು ಒಂದಿನ ರೂಢಿ ಆಯ್ತಲ್ಲ, ಮತ್ತು ಅದೇ ಫಿಕ್ಸ್ ಮಾಡ್ತಾಳೆ ಅಮ್ಮು. ಹಾಗಾಗಿ ಮಾರ್ನಿಂಗೇ ಕಟ್ಟಾಕಿನಿ ಆಕಿನಿ. ಇನ್ನು ಬ್ಯಾಳೆದು ರುಬ್ಕೊಂಡು ಅದು ಮಾಡಿ ಇನ್ನು ನಾನು ಹೋಳ್ಗೆ ಅದು ಮಾಡ್ಲತ್ತೀನಿ. ಆ್ಯಕ್ಚುಲಿ ಎಲ್ಲ ರುಬ್ ಅಂದ್ರೆ ಬ್ಯಾಳೆ ಕುದಿಸ್ಕೊಂಡು ಟಿಫಿನ್ ಆಯಿತು, ಲನ್ ಅಮ್ಮನ ಲಂಚ್ ಆಯಿತು, ಚಹಾ ಆಯಿತು, ಅದೆಲ್ಲ ಆಗಿದ್ಮೇಲೆ ಗ್ಯಾಸ್ ಕಟ್ಟೆ ಎಲ್ಲ ನೀಟ್ ಕಾಣತ್ತದಲ್ವ. ಇದರಿಂದ ಫುಲ್ಲು ಜಾಸ್ತಿ ಶ್ರಮ ಅದ. ಅಂದ್ರೆ ಎಲ್ಲ ಕೆಲಸ ಅಂದ್ರೆ ಬ್ಯಾಳೆ ಅದು ರುಬ್ಕೊಂಡಿದ್ಮೇಲೆ ಫುಲ್ಲು ಗ್ಯಾಸ್ ಕಟ್ಟಿ ಗ್ಯಾಸು ಎಲ್ಲ ತೊಳ್ಕೊಂಡು ಸಿಂಕ್ ಎಲ್ಲ ತೊಳ್ಕೊಂಡು ಫುಲ್ಲು ಎರಡು ಬುಟ್ಟಿ ಹಂಗೆ ಸಾಮಾನು ಇದ್ವು ನೈಟು ಮತ್ತು ಮಾರ್ನಿಂಗ್ ಲಂಚು ಮತ್ತು ಟಿಫಿನ್ದು ಎಲ್ಲ ಸಾಮಾನೆಲ್ಲ ಇದ್ವು. ಅವೆಲ್ಲ ಮುಗಿಸ್ಕೊಂಡು ಇದು ಈಗ ಬ್ಯಾಳೆ ಕುದಿಸಿದ್ದು ನಾ ಎಲ್ಲ ಮಿಕ್ಸರು. ಆ್ಯಕ್ಚುಲಿ ಇವತ್ತು ಮಿಕ್ಸರ್ ಡಬ್ಬಿ ಒಂದು ಖರಾಬಾಗೋಯ್ತು. ಹಾಗಾಗಿ ಅಂದ್ರೆ ಬ್ಯಾಳೆ ಕುದಿಸೀನಿ. ಯಾವಾಗ ಭೀ ಸ್ವಲ್ಪ ಲೂಸ್ ಆಯ್ತಿತ್ತು, ಸ್ವಲ್ಪ ಈ ಸರ್ತಿ ಮೀಡಿಯಮ್ ಇರಲಿ ಅಂತಂದು ಒಂದು ಸ್ವಲ್ಪ ಗಟ್ಟಿನೇ ಕುದಿಸೀನಿ. ಅಂದ್ರೆ ಗಟ್ಟಿ ಅಂದ್ರೆ ಭೀ ಸಕ್ರೆದಾಗ ಹಾಕಿದ್ಮೇಲೆ ಸ್ವಲ್ಪ ಜಾ ಕುದ್ದಿರ್ತದಲ್ವ, ಹಾಗಾಗಿ ಕುದ್ದದ. ಕುದ್ದಿದ ಮೇಲೆ ಆರಬೇಕಲ್ವ, ಆರಿದ್ಮೇಲೆ ಸ್ವಲ್ಪ ಗಟ್ಟಿ ಆಯಿತು. ಹಾಗಾಗಿ ಮಿಕ್ಸರ್ಗೆ ಹಾಕ್ಲತ್ತಿದ್ದ. ಇನ್ನು ಮಿಕ್ಸರ್ ಡಬ್ಬಿ ಇರ್ತದಲ್ವ, ಅದು ಒಳಗಿಂದು ಏನೋ ಗೋಲ್ಡ್ ಕಲರ್ನಾಗೋ ಏನೋ ಇತ್ತು, ತಾಮ್ರ ಕಲರ್ದಾಗೋ, ಅದು ಪುಕ್ಣಿ ಪುಕ್ಣಿ ಎರಡೆರಡು ಪೀಸ್ ಆಗೋಯ್ತು. ಅದೇ ಅದು ಏಟು ಹೂರ್ಣ ಹಾಕಿನಲ್ವ, ಅದಷ್ಟು ಹೂರ್ಣ ಬಿಟ್ಕೊಟ್ಟ. ಒಂದು ಮಿಕ್ಸರ್ ಡಬ್ಬಿ ಅಂದ್ರೆ ಸಣ್ಣದು ಖರಾಬ್ ಆಗೋಯ್ತು. ಇನ್ನು ದೊಡ್ಡದ್ರಾಗ ಅದನ್ನ ದೊಡ್ಡದು ಭೀ ಆಲ್ರೆಡಿ ಖರಾಬ್ ಆಗ್ಯದ, ಅದು ಗೊರ್ರು ಗೊರ್ರು ಸೌಂಡ್ ಬರ್ತದೆ. ಹಾಗಾಗಿ ಅದೊಂದು ಖರಾಬ್ ಆಯಿತು. ಅವೆಲ್ಲ ತೊಳೆಯೋದು ಅದು ಮಾಡೋದ್ರಾಗ ಲೇಟಾಗಿತ್ತು. ಇನ್ನು ಡೈರೆಕ್ಟ್ ಬರೋದು, ಈ ಕಡೆ ಒಂದು ಕಡೆ ಅನ್ನಕ್ಕೆ ಇಟ್ಟು ಈ ಕಡೆ ಹೋಳ್ಗೆ ಅದು ಮಾಡಿ, ಇನ್ನು ದೇವರಿಗೆ ಹೋಳ್ಗೆ ಎರಡು ಹೋಳ್ಗೆ ನೈವೇದ್ಯಗೆ ಇಟ್ಟಿನಿ ಸಣ್ಣ ಸಣ್ಣ ಮಾಡಿ. ಇನ್ನು ನಾನು ಈ ಕಡೆ ಹೋಳ್ಗೆ ಅದು ಮಾಡ್ಲತ್ತೀನಿ. ಆ್ಯಕ್ಚುಲಿ ಹೋಳ್ಗೆ ಭೀ ನಾನು ರೊಟ್ಟಿ ಹಂಚಿನಾಗ ಮಾಡ್ಲತ್ತೀನಲ್ವ, ಸ್ವಲ್ಪ ಹಾಕ್ಲತ್ತಿದ್ದೆ ಅಂಜಿಕೆ. ಯಾಕಂದ್ರೆ ರೊಟ್ಟಿ ಹಂಚು ಸ್ವಲ್ಪ ಗುಮ್ ಇರ್ತದಲ್ವ, ನಡ್ಬರ್ಕ ತೆಗ್ಗ ಅಂದ್ರೆ ಸ್ವಲ್ಪ ಇಳಿಜಾರ್ಗತ್ಲೆ ಇರ್ತದಲ್ವ, ಹಿಂಗೆ ಎಣ್ಣೆ ಹಚ್ದೇವು ಅಂದ್ರೆ ಅದ್ರಾಗ ಹೋಗಿ ಎಣ್ಣೆ ನಿಂದಿರ್ತದೆ. ಹಾಗಾಗಿ ಅದು ಹೋಳ್ಗಿನ ಹಾಕಿದಾಗ ಪಟ್ಟನ್ ಮೈ ಮೇಲೆ ಹಾರ್ತಂತ ಸ್ವಲ್ಪ ದೂರ ನಿಂತೆ ಹಾಕ್ತೀನಿ. ಹಾಗಾಗಿ ಸ್ವಲ್ಪ ಅಂಜ್ಕೊತ ಮಾಡ್ತೀನಿ. ಹಂಗೆ ಇನ್ನು ಈ ಕಡೆ ಹೋಳ್ಗೆ ಒಂದು ಆರು ಎಂಟು ಹೋಳ್ಗೆ ಮಾಡೀನಿ ಇವತ್ತು ಆ್ಯಕ್ಚುಲಿ ಮಾರ್ನಿಂಗು. ಇನ್ನು ಹೂರ್ಣ ಇತ್ತು, ಒಂದು ಮುಟ್ಟಿಯಷ್ಟು ಹೂರ್ಣ ಬಿಟ್ಟಾಕಿನಿ ಫಸ್ಟದು. ಇನ್ನೊಂದು ಎಂಟು ಹೋಳ್ಗೆ ಹಂಗೆ ಮಾಡೀನಿ. ಆ್ಯಕ್ಚುಲಿ ನಮ್ಗೆ ಒಂದು ಆರು ಹೋಳ್ಗೆ, ಇನ್ನು ಇನ್ನೊಂದೆರಡು ಓನರ್ ಕೊಡ್ಬೇಕಂತಂದು. ಯಾಕಂದ್ರೆ ಸ್ವಲ್ಪ ಮಾಡ್ಲತ್ತೀನಿ, ನಾವು ಅಷ್ಟು ಲೇಟ್ ಆಗ್ಯದ, ಇಷ್ಟೆಲ್ಲ ಮಾಡ್ಕೊಂಡು ಓಪಿಕ ಇಲ್ಲ ಹೆಚ್ಚಿಗೆ ಮಾಡ್ಲಕ್ಕ. ಹಾಗಾಗಿ ಇನ್ನು ಈ ಕಡೆ ಹೋಳ್ಗೆ ಅದು ಮಾಡಿಕೊಂಡು ಗ್ಯಾಸ್ ಕಟ್ಟಿ ಅದು ತೊಳ್ಕೊಂಡ ಫಸ್ಟು. ಯಾಕಂದ್ರೆ ಹಿಟ್ಟದು ಬಿದ್ದಿರ್ತದಲ್ವ, ಅದ್ರದ್ದೆಲ್ಲ ತೊಳ್ಕೊಂಡಿದ್ಮೇಲೆ ಇನ್ನು ಈ ಕಡೆ ಹೋಳ್ಗೆ ಅಂದಿದ್ಮೇಲೆ ಕಂಪಲ್ಸರಿ ಏನಂತಾರೆ ಪಾಪಡ್ ಇರಬೇಕು ನಂಗಂತೂ. ಹಾಗಾಗಿ ಆ ಪಾಪಡ್ ಕರಿಬೇಕಂತಂದು ಪಾಪಡ್ ತೆಕ್ಕೊಲತ್ತೀನಿ ಬಕೆಟ್ಗೊಳ್ದಾಗಿಂದು. ಇನ್ನು ಆಂಬೂರು ಮಾಡಿದ್ದ ಹಾಲು ಕಾಯಿಸ್ಕೊಂಡ ಒಂದು ಕಡೆ, ಮತ್ತು ಹಾಗೆ ತುಪ್ಪ ಭೀ ಕಾಸ್ಕೊಂಡಿನಿ ಒಂದು ಕಡೆ. ನಾವೆಲ್ಲ ಮಾಡಿ ಇಟ್ಕೊಂಡಂದ್ರೆ ಡೈರೆಕ್ಟ್ ಹಪ್ಪಳ ಕರಿಯೋದು ಊಟ ಮಾಡಿಬಿಡ್ತೀವಿ. ಹಾಗಾಗಿ ಒಂದು ಕಡೆ ಹಪ್ಪಳ ಕರಿಲತ್ತೀನಿ ನಾನು ಒಂದು ಕಡೆ. ಆಲ್ರೆಡಿ ಬಾಳ್ಗೆಗೆ ಎಣ್ಣೆ ಇತ್ತು. ಈಗ ನಾನು ಏನರ ಮಾಡಿರ್ತೀನಲ್ವ, ಅದು ಹಾಗೆ ಬಾಳ್ಗೆ ಮುಚ್ಚಿಟ್ಬಿಡ್ತೀನಿ. ಯಾಕಂದ್ರೆ ಯಾವಾಗಾರ ಏನರ ತಿನ್ಬೇಕು ಅನ್ಸ್ತಂದ್ರೆ ಪಟ್ನಿ ಸಿಕ್ಕ ಅದೇ ಎಣ್ಣೆ ಕರ್ಕೊಬೋದಲ್ವ. ಹಾಗಾಗಿ ಒಂದು ಸಪ್ರೇಟ್ ಅದಕ್ಕೆ ಆ ಬಾಳ್ಗೆ ಮತ್ತು ನಾನು ಎದಕ್ಕೆ ಭೀ ಯೂಸ್ ಮಾಡಲ್ಲ. ಹಾಗಾಗಿ ಅದ್ರಾಗೆ ಎಣ್ಣೆ ಇರ್ತದೆ. ಅವಿಷ್ಟು ಹಾಗೆ ಯಾವಾಗಾರ ಬೇಕಾದಾಗ ಎಲ್ಲ ಮಕ್ಕಳು ಕೇಳಿದಾಗ ಪಾಪಡ ಆಗಲಿ ಬೇರೆದು ಏನರ ಆಗಲಿ ಮಾಡ್ಲಾಕ ಬರ್ತದೆ ಅಂತಂದು ಹಾಗೆ ಎಣ್ಣೆ ಇಟ್ಬಿಡ್ತೀನಿ. ಇನ್ನು ಅದೇ ಅದೇ ಬಾಳ್ಗೆಗೆ ಪಾಪಡದು ಕರ್ಕೊಲತ್ತೀನಿ. ಆ್ಯಕ್ಚುಲಿ ಇವತ್ತು ಇನ್ನೊಂದು ಆಗೋಯ್ತು. ಕಾಯ ಏನಂತಾರೆ ಬೆಳಗ್ಗೆ ಬೆಳಗ್ಗೆನೇ ಇದು ಸೋಮವಾರ ಅಲ್ವಾ, ಇನ್ನು ಅಮ್ಮಗೂ ಕಳ್ಸಿದ ಮೇಲೆ ನಮ್ಮ ಮನೆಯವ್ರು ಕಳ್ಸ್ಲಕ್ಕ ಹೋಗ್ಯಾರ. ನಾನು ಮ ಹುಡುಗಿ ಮನೆಯೆಲ್ಲ ಹುಡುಗಿ ನಮ್ಮ ಮನೆ ಸುಟ್ಕೊಂಡು ಬರ್ಬೇಕಂತಂದು ಸುಟ್ಕೊಂಡು ಹೊಂಟಿದ್ದ. ಅವಾಗ ಕಾಲು ಮೇಲೆ ಅಮ್ಮಂದು ಸ್ಟಡಿ ಟೇಬಲ್ ಬಿತ್ತು ಬ ಹೆಬ್ಬಟ್ಟಿನ ಮೇಲೆ. ಅದು ಒಂದು ಹತ್ತು ಹದಿನೈದು ನಿಮಿಷ ಇಲ್ಲ ಇಲ್ಲ ಒಂದು ಅರ್ಧ ಗಂಟೆನೇ ಪೇನ್ ಆಯಿತು. ಜಾಸ್ತಿ ನಡಿಲಕ್ಕೆ ಹೊಂಟಿದ್ದಿಲ್ಲ ಏನಿಲ್ಲ. ಜ ಉಗುರು ಮೇಲೆ ಬಿದ್ದಿದ ಮೇಲೆ ಎಷ್ಟು ಪೇನ್ ಆಯ್ತದಲ್ವ, ಆ ಥರ ಪೇನ್ ಆಯಿತು. ಅಂದ್ಕೊಂಡೇ ಇರಲಿಲ್ಲ ಇವತ್ತು ಹಿಂಗೆ ಆಯ್ತದ ಅಂತ.
ಇನ್ನು ಈ ಕಡೆ ಹೋಳ್ಗೆ ಪಾಪಡೆಲ್ಲ ಕರ್ದಿದ್ಮೇಲೆ ಇನ್ನು ನಮ್ಮದು ಓನರಿಗೆ ಅದು ಹೋಳ್ಗೆ ಅದು ಕೊಟ್ಟು ಇನ್ನು ನಾವು ಭೀ ಉಳ್ಳಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಇಲ್ಲಿ ನಾನು, ಜಾನು ಮತ್ತು ನಮ್ಮ ಮನೆಯವರು. ಅಮ್ಮು ಇಲ್ಲಲ್ವ, ಆಕೆಗೆ ಮತ್ತೆ ಬೇಕಾದ್ರೆ ಸಂಜೆಗಿಲ್ಲ ಮಧ್ಯಾಹ್ನಕ್ಕೆ ಮಾಡಿಕೊಡಮ್ಮಿ ಅಂತ ನಾವು ನಾವು ಊಟ ಮಾಡತ್ತಿದ್ದೇವೆ. ಇನ್ನು ಹೋಳ್ಗೆ ಜಾನು ಉಂಬಲ್ಲ ಅಂದಳು, ಅದ್ರ ಸಲುವಾಗಿ ಫಸ್ಟ್ ಊಟ ಮಾಡಂದ್ರೆ ವಲ್ಲ ಅಂದಳು. ಇನ್ನು ನಾನು ನಮ್ಮ ಮನೆಯವರು ಹೋಳ್ಗೆ ತೊಗೊಂಡು ಆಕಿಗೆ ಅನ್ನ ನೀಡ್ಕೊಟ್ಟೇವಿ. ಬಟ್ ಒಂದು ಸರ್ತಿ ಒಂದು ತುತ್ತು ಜಬರ್ದಸ್ತ್ಲಿಂತ ಒಂದು ತುತ್ತು ತಿನ್ನಿಸ್ದೇವಿ. ಇನ್ನು ಸ್ಟಾರ್ಟ್ ಮಾಡಳು ಹೋಳ್ಗೆ ಉಳ್ಳಾಕ. ಯಾಕಂದ್ರೆ ಹೋಳ್ಗೆ ಈ ಸರ್ತಿ ಅಂದ್ರೆ ಸ್ಮೂತು ಮೆತ್ತಗೂ ಚೆಂದಾಗಿವು, ಟೇಸ್ಟ್ ಭೀ ಅಷ್ಟೊಂದು ರುಚಿ ಮಾಡಿರಲಿಲ್ಲ ನಾನು ಬೇಕಂದ್ರೇ. ಹಾಗಾಗಿ ಇನ್ನು ಒಂದು ಸರ್ತಿ ಉಳ್ಳಕ್ಕೆ ಸ್ಟಾರ್ಟ್ ಮಾಡೋಳು ಅಂದ್ರೆ ಊಟ ಮಾಡೋಳು ಹೋಳ್ಗೆ. ನಮ್ಮ ನೋಡಿ ನಾನೇ ಊಟ ಮಾಡಿಸ್ದೆ ಹೋಳ್ಗೆ, ಅನ್ನ ಆಕಿಂದಕ್ಕಿ ಊಟ ಮಾಡೋಳು. ಇನ್ನು ಈ ಕಡೆ ನಾವು ಅಂದ್ರೆ ಜಾಸ್ತಿ ದಿನನೇ ಇತ್ತು ಆ್ಯಕ್ಚುಲಿ ನಾನು ಹೋಳ್ಗೆ ಮಾಡ್ತಿದ್ದೆ ಕಂಪಲ್ಸರಿ ನಮ್ಮ ಆ್ಯನಿವರ್ಸರಿಗಿಲ್ಲ, ಮಕ್ಳ ಬರ್ಡೇಗೂ ಇಲ್ಲ ಹಬ್ಬ ಹುಣ್ಣಿಗೆ. ಈ ಸರ್ತಿ ಅಂತೂ ಒಟ್ಟು ಮಾಡೇ ಇಲ್ಲ ನಾನು. ಮಿನಿಮಮ್ ಇಲ್ಲಿ ಮನೆಗಂದ್ರೆ ಶಿ ಶಿವರಾತ್ರಿಗೇನೋ ಮಾಡಿದ್ದ, ಮತ್ತು ಹೋಳ್ಗೆನೇ ಮಾಡಿರಲಿಲ್ಲ. ನಮ್ಮ ಆ್ಯನಿವರ್ಸರಿ ಭೀ ನಮ್ಮ ಅಮ್ಮನ ಮನೇಲಿ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಅಲ್ಲೇ ಅಮ್ಮ ಮಾಡ್ಯಾಳ ಅನ್ಕೋತೀನಿ ಹೋಳ್ಗೆ. ನಾವಂತೂ ಮಾಡೇ ಇಲ್ಲ ನಾನಂತೂ. ಇನ್ನು ಊಟ ಮಾಡಿ ಅದು ಮಾಡಿ ಇನ್ನು ನಾವು ನಮ್ಮ ಮನೆಯವರು ರೆಸ್ಟ್ ಮಾಡಿ ಅವರು ಡ್ಯೂಟಿಗೆ ಹೋಗ್ಬಿಟ್ಟರು. ಒಂದು ಎರಡು ಗಂಟೆಗೆ ಹಂಗೆ ಡ್ಯೂಟಿಗೆ ಹೋಗ್ತಾರೆ ಅವರು. ಅವ್ರು ಹೋಗಿದ್ಮೇಲೆ ಆ ಮಗು ಇವತ್ತಿನ ಹಿಡಿದು ನಾಲ್ಕು ಗಂಟೆ ತನಕ ಸ್ಕೂಲ್ ಅದ. ಅಂದ್ರೆ ಇಷ್ಟು ದಿನ ತ್ರೀ ಫಾರ್ಟಿ ತನಕ ಇತ್ತು, ಇವತ್ತಿನ ಹಿಡಿದು ಫೋರ್ ತನಕ ಅದ. ಹಾಗಾಗಿ ಇನ್ನು ಆಕೆ ಕರ್ಕೊಂಬಂದು ಫ್ರೆಶ್ ಅಪ್ ಮಾಡಿ ಇನ್ನು ಏನಂತಾರೆ ಏನು ಭೀ ಕೊಟ್ಟಿಲ್ಲ ನಾನು. ಫಸ್ಟು ಹೋಮ್ವರ್ಕ್ ಮುಗಿಸು ನೀನು, ನಾನು ಆಮೇಲೆ ಏನರ ಕೊಡ್ತೀನಿ ಅಂತಂದು. ಯಾಕಂದ್ರೆ ಈಗ ಏನರ ಕೊಟ್ಟ ಅಂದ್ರೆ ಆಕಿ ತಿನ್ಲಕ್ಕ ಹಳ್ಳು ತಿಂಬೋದು ಮಾಡ್ತಾಳೆ, ಮತ್ತು ಇವು ಬರೀ ಹಿಂದೆ ಬೀಳ್ತಾವೆ, ಮತ್ತು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಬೇಕು ಐದುವರೆಗೆ ಹಂಗೆ. ಅದ್ರ ಸಲುವಾಗಿ ಫಸ್ಟು ಹೋಮ್ವರ್ಕ್ ಮುಗಿಸುಳು ಪಟ ಪಟ ಅಂದ್ರೆ ನಾ ತಿನ್ಲಕ್ಕ ಟೈಮ್ ತೊಗೊಂಡ್ರು ಭೀ ನಡೀತದೆ ಅಂತಂದು ನಾನು ಫಸ್ಟು ಕೆಲಸಗಳು ಮಾಡಿಸ್ತೀನಿ, ಆಮೇಲೆ ಬೇಕಾದ್ರೆ ತಾತ್ಪರಿ ಉಳ್ಳಾಕ ಕೊಡ್ತೀನಿ. ಯಾಕಂದ್ರೆ ಉಂಬದೇ ತಾತ್ಪರಿ ಉಣ್ಬೇಕಂತಂದು. ಇನ್ನು ಆಕಿಂದು ಎಕ್ಸಾಮ್ ಇದ್ವಲ್ವ, ಅದ್ರ ಕ್ವಶನ್ ಪೇಪರ್ಗಳು ಬಂದವ, ಹಾಗಾಗಿ ಆಕಿನ ರಿಸಲ್ಟ್ ನೋಡ್ಲತ್ತೀನಿ ಯಾವ ಥರ ಬಂದದ ನೋಡ್ರಿ.
ಫ್ರೆಂಡ್ಸ್, ನಮ್ಮ ಅಮ್ಮಂದು ಎಕ್ಸಾಮ್ ರಿಸಲ್ಟ್ ಬಂದವ. ಅದ್ರೊಳಗೆ ತೆಲುಗುದಾಗ ಬಟರ್ಫ್ಲೈ ಇಳ್ಸೋದಿತ್ತು. ಬಟರ್ಫ್ಲೈ ಏನು ನಮ್ಮ ಜಾನ್ ಅಮ್ಮ ಬಟರ್ಫ್ಲೈ ನೋಡ್ರಿ ಬಾರಿ ಇಳಿಸಾಳಿಕ. ಇಲ್ಲಿ ಆಲ್ರೆಡಿ ಕೊಟ್ಟಾರ, ಇಲ್ಲಿ ಇಳಿಸಿ, ಇಲ್ಲಿ ನೋಡಿ, ಇಲ್ಲಿ ಇಳಿಸಂತ. ಬಟ್ ಏನು ನಮ್ಮನೆ ಇಳಿಸಾಳ. ಇದ್ರೊಳಗೆ ಟೂ ಮಾರ್ಕ್ಸ್ ಹೋಗ್ಯಾವ, ಫೈವ್ ಮಾರ್ಕ್ಸಿನ ಕ್ವಶನ್ ಅದಿದು. ಬಟ್ ನಿಂದ್ರ, ಇದಕ್ಕೆ ಟೂ ಮಾರ್ಕ್ಸ್ ಹೋಗ್ಯಾವ.
ನಾಲ್ಕೈದು
ಮೇನ್ ಹೋಗಿದ್ದೆ ಟೂ ಮಾರ್ಕ್ಸು, ಟ್ವೆಂಟಿಗೆ ಏಯ್ಟೀನ್ ಬಂದ, ಟೂ ಮಾರ್ಕ್ಸ್ ಇಲ್ಲೇ ಹೋಗ್ಯಾವ ಈಗ ಎರಡು. ಬಟರ್ಫ್ಲೈ ಎರಡು ಬಾರಿ ಇಳ್ಸಾಳ.
ಪರ ಗುಡ್ಡು ಬಂದವಿಲ್ಲ ಮತ್ತೆ.
ಹಾಂ, ಗುಡ್.
ಈಗ twenty by twenty twenty by twenty.
ನೀ ಬರೀ, ನೀ ಮಾಡಿ ನಿಂದ್ರ ನೋಡವ ಏನೇನು ಬಂದ.
Mummy
ನೀ ಬರೀ, ನಿನ್ನೆ ಮಾಡಿ.
three nine five three five three
madam ಇನ್ನು ಇನ್ನು ಸೀತಾ ಜಡಲು, ಹಾಂ, ಇದು ಒಂದು ಓದ್ಸಿವೆ ಬಂದವು. ಓಕೆ ಓಕೆ, ಹಾಂ, ನೀ ಬರೀ ನಿನ್ನೆ.
Seven in one seven one fingers.
ಶಬಾಷ್ ಬಹುತ್ ಬಡಿಯಾ ಹೈ. ಫ್ರೆಂಡ್ಸ್, ಈಗ ಹಿಂದಿ ಹಿಂದಿಗೆ ಶಬಾಷ್ ಬಹುತ್ ಬಡಿಯಾ ಹೈ ಅಂತ ಹೇಳಿ ಟೂ ಸ್ಟಾರ್ಸ್ ಕೊಟ್ಟಾರ. Twenty to twenty
Twenty by twenty ಅನ್ಬೇಕು, twenty to twenty ಅಲ್ಲ.
ಹಾಂ ಹಾಂ ಟ್ವೆಂಟಿ ಬೈ ಟ್ವೆಂಟಿ ಓಕೆನಾ? ಬರೀ ನೀನು
Seven in one seven one fingers seven eight nine ten eleven twelve thirteen fourteen. One here one carry, here one four. Three nine one one finger four. Not right four. Only five. Why? Because there hand one one. Hi friends, ಇವತ್ತು ನಾನು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀನಿ.
ಸುಮ್ಮನೆ ಬರೀ ಅಂದನ.
Seven in one eight in one seven one fingers eight nine ten eleven twelve thirteen
English English B twenty to eighteen, twenty by eighteen. Why two marks were gone? Good job ಅಂತ ಮತ್ತೆ ಇನ್ನ ಇದ್ರಾಗ ಬೇರೆ ಎಕ್ಸಲ್ ಬರ್.
seven nine eight one fingers.
Madam ಹೇಳ್ಯಾರಲ್ಲ?
ಹಾಂ ಹಾಂ ಇದ್ರಾಗ ಯಾವ್ಯಾವ ಬರ್ತಾರ ಅವು ಬರಿಬೇಕು
ಹ್ಞೂ ಹ್ಞೂ ಯಾರು ಹೇಳ್ಯಾರ?
ಮೇಡಮ್. ಅದಕ್ಕೆ ಒಂದು ಒಂದೇ ಬಂದು
ಇದೇನಿದು ಇದೇನಿದು? ಪೀಲ್ ಪೀಲ್ ಬರ್ತದ. ಗ್ಲೌಸು, ಟ್ರೇ ಟ್ರೇ ಸ್ಪೆಲ್ಲಿಂಗ್ ಏನು? ಟಿ ಆರ್ ಇ ಎ ಬರ್ತದೆ.
ಎ ಇ ಬರ್ತೀನಿ ಅದಕ್ಕೆ ಒಂದು
ಟಿ ಇಲ್ಲಿ ಇಲ್ಲಿ ಹೋಗ್ಯದ ಒಂದು ಮಾರ್ಕ್ಸ್, ಇಲ್ಲೇ ಟೂ ಮಾರ್ಕ್ಸ್ ಅದು. ಇದು ಬರೀತಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಯ್ತಾ ನಿನ್ನ ಅಕ್ಷರ ಏನಿಲ್ಲ.
eight in nine seven one fingers eight nine ten
The children have fun together.
six in one two one
ಉಲ್ಟಾ ಪಲ್ಟಾ ಬರೀ. Why are you they look so young? Who said this? They look so just. What does this find out cupboard? ಬರೀ ನಿನ್ನಿ.
three
ಇದು ಯಾವುದು? Mathematics twenty by eighteen.
six in two one fingers six six seven eight.
Star a little more effort needed.
ಅದೇನು ನಾ ಮಮ್ಮಿ ಮಮ್ಮಿ ಅದೇ ಏನು?
Effort a little more effect needed. ಇನ್ನ ಎಫೆಕ್ಟ್ ಹಾಕಿ ಇನ್ನ ಹನ್ ಟ್ವೆಂಟಿ ಬೈ ಟ್ವೆಂಟಿ ತಗೋಬೇಕಂತ ಮ್ಯಾಥ್ಸ್ ಟೀಚರ್ ಹೇಳ. The seven month of the year July, September.
ನನ್ಗೆ ಯಾಕೆ ಬರ್ಬೇಕು ನನಗೆ ಇಷ್ಟಪಟ್ಟು
ಹಾಂ,
ಮಮ್ಮಿ, ನಂಗೆ first ಆ second?
The school is ಅದೇ ಗೊತ್ತಿಲ್ಲ, ಇನ್ನ ಮೀಟಿಂಗ್ ಇಡ್ತಾರ ಗೊತ್ತಿಲ್ಲ. Always for
hi friends, ಇವತ್ತು ನಂದು ಒಂದು ಎಕ್ಸಾಮ್ ಅದ, ಇನ್ನೊಂದು ಎಕ್ಸಾಮ್ ಅದ ಫ್ರೆಂಡ್ಸ್.
ಸರಿ ಹಸಿನಿ ನೋಡ.
ಹಾಯ್.
ಹ್ಞೂ ಬರ್ರಿ, ನಾ ಮಾಡ ನಿನ್ನಿ. ಆಕೆ ನೋಡ್ಬೇಡ, ನೀ ಮಾಡ ಫಸ್ಟ್. ಇನ್ನೊಂದು
Nine nine four one fingers nine ten eleven twelve thirteen
five boxes, two toffees, ten ten toffees of total.
five one two three five six seven eight.
Two marks ಇಲ್ಲಿ ಹೋಗ್ಯಾವ ಮ್ಯಾಥಮೆಟಿಕ್ಸ್ನ.
ಎಲ್ಲಿ?
ಇಲ್ಲಿ ಇದು ರಾಂಗ್ ಹಾಕಿದ್ದಿ.
ಇದು
ಫ ಟೆನ್ ಫಿಫ್ಟಿ ಫಿಫ್ಟಿ ಬರ್ತದೆ ಇದು. ಫಿಫ್ಟಿ ಫೋರು ಇದು ಇಲ್ಲಿ ಹಾಕೋದಿತ್ತು. ಸ ಸಿಕ್ಸ್ಟಿ ಒನ್ ಫಿಫ್ಟಿ ಅಂದ್ರೆ ಮೈನಸ್ ಫಿಫ್ಟಿ ಫೈವ್ ಇದು ಓಕೆ. ಇದು ರಾಂಗ್. ಫಿಫ್ಟಿ ಫೋರ್ ಕರೆಕ್ಟ್. ಇದು ಇದು ಇಲ್ಲೇ ಬರ್ತಿತ್ತು. ನೆಕ್ಸ್ಟ್ ಹಂಡ್ರೆಡ್ ಅಂದ್ರೆ ಇದು ಇಲ್ಲಿ ಬರ್ತಿತ್ತು. ಕೌಂಟ್ ಮಾಡೋ ಬರಲ್ಲ. ಟೂ ಮಾರ್ಕ್ಸ್ ಇಲ್ಲೇ ಹೋಗ್ಯಾವ. ಬರೀ ಇದ್ಯಾರು? Shama madam, excellent, twenty to twenty. E V S ಮತ್ತು ಹಿಂದಿದಾಗೆ ಎರಡರ ಹೆಚ್ಚಿಗೆ ತೊಗೊಂಡಿದ್ದೆ ಅಷ್ಟೇ. Two two marks gone. Nose help to nose
mummy
change play music the children has
repeat ಆಗ್ದೆ.
ಇನ್ನು ಎಲ್ಲ ಚೆಕ್ ಮಾಡಿ ಪೇಪರ್ ಮೇಲೆಲ್ಲ ಸಹಿ ಮಾಡ್ದೆ. ಅಂದ್ರೆ ಪೇರೆಂಟ್ಸ್ ಸಿಗ್ನೇಚರ್ ಬೇಕಾಗಿತ್ತು. ಹಾಗಾಗಿ ಅಮ್ಮಂದು ಎನಿ ಡಾಕ್ಯುಮೆಂಟ್ಸ್, ಸ್ಕೂಲ್ ಡಾಕ್ಯುಮೆಂಟ್ಸ್ ಅಲ್ಲಿ ಎಲ್ಲದ್ರಾಗ ನಾನೇ ಸಹಿ ಮಾಡ್ತೀನಿ. ಯಾಕಂದ್ರೆ ಅದ್ರ ರೆಸ್ಪಾನ್ಸಿಬಿಲಿಟಿ ನಾನೇ ತೊಗೊಂಡೀನಿ. ನಮ್ಮ ಮನೆಯವರು ಏನಿಲ್ಲ, ಯಾಕಂದ್ರೆ ಅವ್ರಿಗೆ ಹೋಗಂದ್ರೆ ಆಗ್ಲಲ್ಲ. ಹಾಗಾಗಿ ನಾನೇ ತೊಗೊಂಡು ನಾನೇ ಸಿಗ್ನೇಚರ್ ಮಾಡಿಬಿಡ್ತೀನಿ. ಅವರು ಬೇಕಂದ್ರೆ ಈಗ ಹೆಂಗೆ ಭೀ ಕೊ ಆನ್ಸರ್ ಶೀಟ್ ಕೊಟ್ಟಾರಲ್ವ, ಅವರು ಚೆಕ್ ಮಾಡ್ತಾರೆ ಅಷ್ಟೇ. ಇನ್ನು ಅದೆಲ್ಲ ಮಾಡಿದ್ಮೇಲೆ ಇನ್ನು ಮುಂಜಾನೆ ಹೋಳ್ಗೆ ಮಾಡಿದ್ದಲ್ವ, ಅದ್ರೊಳಗೆ ಒಂದು ಹೋಳ್ಗೆ ಉಳಿದಿತ್ತು. ನಮ್ಮ ಅಮ್ಮಗೂ ತಿನ್ನಿಸ್ಬೇಕಂತಂದು, ಆಕೆ ಉಂಡಿದ್ದಿಲ್ಲಲ್ವ, ಹಾಗಾಗಿ ಆಕೆಗೆ ತಿನ್ನಿಸ್ಬೇಕಂತ ಹಾಲು ಹೋಳ್ಗೆ ನಾನು ತೊಗೊಂಡು ಬಂದು ಅಮ್ಮಗೆ ತಿನ್ನಿಸ್ಲತ್ರ ಜಾನು ಹೋಗಿ ನಮ್ಮ ಫ್ರಿಜ್ಜಿಂದ ಹೋಗಿ ನಿಂತು ಅಳ್ಳತ್ತಳು. ಯಾಕೆ ಅಳ್ಳತ್ತಿದಿ ಅಂತ ಗೊತ್ತಾಗಲ್ಲೋಯ್ತು ನಂಗೆ. ಯಾಕೆ ಅಳ್ಳತ್ತಿದಿ ಅಂದ್ರೆ ನನಗೆ ಭೀ ಉಣಿಸ್ಬೇಕು ನೀ ಅಂತಂದು ಅಂದಳು. ಅಂದ್ರೆ ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಳು ಆಕಿಗೆ ಉಣ್ಸಲಾಗಿನ ಅಂತಂದ್ರೆ ಫಸ್ಟ್ ತುತ್ತು ಅಮ್ಮ ಉಣ್ಸಿನ ಅಂತ ತಿಳ್ಕೊರಿ. ಅಷ್ಟ್ರಾಗೆ ಹೋಗಿ ಅಲ್ಲಿ ಹೋಗಿ ನಿಂತಳು ಅಳ್ಕೊತ. ಹಾಗಾಗಿ ಮತ್ತೆ ಆಕಿಗೆ ಇಬ್ಬರಿಗೂ ತೊಗೊಂಡು ಇಬ್ಬರಿಗೂ ಊಟ ಮಾಡಿಸ್ಲತ್ತಿದ ಹೋಳ್ಗೆ. ಇನ್ನು ಒಂದು ಹೋಳ್ಗೆ ಉಣ್ಸ್ಲತ್ತೀನಿ ಅಂಬಡ್ಗೆನೆ ಆಗೋಯ್ತು. ಇಬ್ಬರು ಊಟ ಮಾಡೋರು. ಇನ್ನು ಉಣ್ತೀರೇನಂತಂದರು. ಹ್ಞೂ ಅಂದ್ಮೇಲೆ ಮತ್ತು ಒಂದೇ ಹೋಳ್ಗೆ ಇತ್ತು. ಹಾಗಾಗಿ ಮತ್ತು ಅವಾಗಿಂದ ಅವಾಗೆ ಒಂದು ಇನ್ನೂ ಹೋಳ್ಗೆ ಮಾಡಮ್ಮಿ ಅಂತಂದು ಅವ್ರ ಸಲುವಾಗಿ ಒಂದು ಹೋಳ್ಗೆ ಮಾಡಮಂತ ಫ್ರಿಜ್ನಾಗ ಹೂಣು ಮತ್ತು ಹಿಟ್ಟು ಇಟ್ಟಿದ್ದ, ಅದು ತೊಗೊಂಡು ಮಾಡ್ಲತ್ತೀನಿ. ಕರೆಂಟ್ ಹೋಗಿತ್ತು ಆಲ್ರೆಡಿ. ಹಾಗಾಗಿ ಮನೆ ಬೆಳಕು ಕಿಚನ್ದಾಗ ಟಾರ್ಚ್ ಹಾಕೊಂಡು ಬ್ಯಾಟ್ರಿ ಹಾಕೊಂಡು ಮಾಡ್ಲತ್ತಿದ್ದೇವೆ. ಇನ್ನು ಹಿಂಗೆ ಹೋಳ್ಗೆ ಹಿಟ್ಟು
ಹೂಣು ಹಿಟ್ಟು ಕಲಸಿನೂ ಇಲ್ಲ, ಅವಾಗೆ ಒಂದು ಪಾರ್ಸಲ್ ಬಂತು, ಅಂದ್ರೆ ಕೊರಿಯರ್ ಇತ್ತು, ಡೆಲಿವರಿಗಿತ್ತು, ಹಾಗಾಗಿ ಬಂತು. ಅದು ಇನ್ನೂ ಓಪನ್ ಮಾಡಿಲ್ಲ ಏನಿಲ್ಲ. ನಾನು ಫಸ್ಟ್ ಇವರಿಗೆ ಊಟ ಮಾಡಿಸಿ, ಹೋಳ್ಗೆ ಮಾಡಿ ಊಟ ಮಾಡಿಸಿ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕಲ್ವ, ಅದರ ಸಲುವಾಗಿ ಫಸ್ಟು ಹೋಳ್ಗೆ ಮಾಡಿ ಇನ್ನು ಉಣ್ಸಿ ಕರ್ಕೊಂಡು ಹೋಗಮ್ಮಂತಂದು ಈ ಕಡೆ ಹೋಳ್ಗೆ ಮಾಡ್ಲತ್ತಿದ. ಹೋಳ್ಗೆ ಮಾಡಿ ಹಾಕಿ ಇನ್ನು ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡೆ, ಯಾಕಂದ್ರೆ ಹಿಟ್ಟೆಲ್ಲ ಆಗಿರ್ತದಲ್ವ, ಹಾಗಾಗಿ ಕಂಪಲ್ಸರಿ ನಾನು ಯಾವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊತೀನಿ. ಈ ಕಡೆ ಹೋಳ್ಗೆ ರೆಡಿ ಆಗೋದು, ಅವರಿಬ್ಬರಿಗೆ ಮತ್ತೆ ಊಟ ಮಾಡಿಸ್ದೆ ನಾನು. ಊಟ ಮಾಡಿಸ್ಕೊತಾನೆ ಅಮ್ಮಗ ಕ್ವಶನ್ಸ್ ಕೇಳವಿದ್ವು, ಇ ವಿ ಎಸ್ ಸೈನ್ಸು, ಹಾಗಾಗಿ ಕ್ವಶನ್ ಅದು ಕೇಳತ್ತಿದ.
Loom use from
Loom, a loom,
hmm
a loom used to make cloth.
hmm What is weaving?
The processing of making cloth
Hmm from hmm Thread is
from cloth. Thread is called weaving.
what? What does the woman body work?
The human body works like a machine.
What write the names of our internal organs?
ಯಾವಾಗೂ Heart, brain, lungs,
Hmm. Lungs.
stomach,
Hmm. These are Hmm.
internal organs.
Can you point to where your heart is? What what do they think it does for you? Where is? Huh. Hmm.
The heart lives in the chest.
Hmm.
They pumps blood
Hmm. Hmm. Blood
parts of body
to all.
to all the parts of body.
Hmm. Name two body parts, body building foods.
Huh?
Hmm.
Body building food ಅಂದ್ರೆ
Body building food ಯಾವ್ಯಾವು?
ರೈಸ್, milk, egg, egg ಅಷ್ಟೇ.
ಹ್ಮ್. ಮೀಟ್,
ಮೀಟ್, ಫಿಶ್.
ಫಿಶ್.
ಇನ್ನು ಆ್ಯಕ್ಚುಲಿ ಒಂದೇ ಲೆಸನ್ದಿತ್ತು, ಒಂದು ಲೆಸನ್ಗೆ ಮೂರು ಕ್ವಶನ್ ಆನ್ಸರ್ ಅವ, ಮೂರು ಕ್ವಶನ್ಸ್ಗಳವ. ಬಟ್ ನಾ ಏನು ಮಾಡ್ದೆ ಅಂದ್ರೆ ಈಗ ಆಲ್ರೆಡಿ ಮೂರು ಲೆಸನ್ ಆಗೋಗ್ಯಾವ ಸೈನ್ಸು, ಇ ವಿ ಎಸ್ಸು. ಹಾಗಾಗಿ ನಾನು ಮೂರು ಲೆಸನ್ದು ಒಂದೇ ಸರ್ತಿ ಕ್ವಶನ್ ಆನ್ಸರ್ ಕೇಳತ್ತಿದ್ದ. ಇನ್ನು ಕೇಳಿ ಅವರಿಬ್ಬರು ಊಟ ಮಾಡಿಸಿದ್ಮೇಲೆ ಇನ್ನು ನಾನು ಈಕಿಗೆ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕಂತಂದು ರೆಡಿ ಮಾಡೀನಿ. ಅಂದ್ರೆ ಡ್ರೆಸ್ ಆಲ್ರೆಡಿ ಹಾಕಿದ್ದ, ಸ್ಕೂಲಿಂದ ಬರೋದು ಯೂನಿಫಾರ್ಮ್ ಬಿಚ್ಚೋದು, ಮ್ಯಾಗಿನ ಟಾಪ್ ಹಾಕೊಂಡ್ಲು, ಪ್ಯಾಂಟ್ ಹಾಕ್ಕೊಂಡಿದ್ದಿಲ್ಲ. ಹಾಗಾಗಿ ಪ್ಯಾಂಟ್ ಹಾಕಿ ಮತ್ತು ಕ್ಯಾಪ್ ಅದು ಕಟ್ಟೀನಿ. ಹೊಳೆ ಹೊರಗೆ ಸಣ್ಣ ಗಾಳಿ ಭೀ ಬಿಟ್ಟದ, ಹಾಗೆ ಹನಿ ಭೀ ಹೊಂಟದ ಮಳೆ. ಅದ್ರ ಸಲುವಾಗಿ ಇನ್ನು ಹೆಂಗೆ ಭೀ ಗಾಡಿ ಮೇಲೆ ಕರ್ಕೊಂಡು ಹೋಗೋದಲ್ವ, ನಡೀತದ, ಜಲ್ದಿ ಹೋಗಿ ಜಲ್ದಿ ಬರ್ತೀನಿ ಅಂತಂದು ಇನ್ನು ಇಬ್ಬರಿಗೂ ಕ್ಯಾಪ್ ಕಟ್ಟೀನಿ. ನಾವು ಓಣಿ ಅದು ಕಟ್ಟಿ ಕರ್ಕೊಂಡು ಹೋಗ್ಲತ್ತೀನಿ. ಇನ್ನು ವಾಟ್ರ್ ಬಾಟಲ್ ಕೊಡ್ತೀನಿ ಅಲ್ಲಿಗೆ ಹೋಗ್ಲಾಕ, ಅಂದ್ರೆ ಅಲ್ಲಿ ಆಗರ್ಸ ನೀಡ್ಸ್ಕೆ ಅದಾದ್ರೆ ವಾಟ್ರ್ ಬಾಟಲ್ ಅದು ಎಲ್ಲ ಬ್ಯಾಗಿನಾಗ ಇಟ್ಟು ಅಂದ್ರೆ ಎಲ್ಲ ರೆಡಿ ಮಾಡಿಕೊಂಡು ಇನ್ನು ಹೋಗ್ತೀನಿ. ಗಾ ಡೋರ್ ಅದು ಕ್ಲೋಸ್ ಮಾಡಿಕೊಂಡು ಇನ್ನು ಅಷ್ಟೊಂದು ಸ್ವಲ್ಪ ಫ್ರೆಶ್ ಅಪ್ ಅದು ಆಲ್ರೆಡಿ ಫ್ರೆಶ್ ಅಪ್ ಆಗಿಳಲ್ವ, ಹಾಗಾಗಿ ಪೌಡರ್ ಗಿಡರ್ ಹಚ್ಚಿ ಕರ್ಕೊಂಡು ಹೋಗ್ತೀನಿ. ಇನ್ನು ಇಲ್ಲಿ ಹೊರಗೆ ಬಂದು ನಾನು ಗಾಡಿ ಅದು ಎಲ್ಲ ತೆಗಿಬೇಕಲ್ವ, ಅಂದ್ರೆ ಮಾರ್ನಿಂಗಿಗೆ ಗಾಡಿ ತೆಗ್ ತೆಗ್ದಿದ್ದೇ ಇರ್ತದೆ ಹೊರಗೆ, ಹಾಗೆ ಇಲ್ಲೇ ತರೋದು ಇಟ್ಬಿಡ್ತೀವಿ, ಹೋಯ್ತೀವಿ ಅಷ್ಟೇ. ಈಗ ಇಬ್ಬರಿಗೂ ತೊಗೊಂಡು ಹೋಯ್ತೀನಿ. ಈಗ ಗಾಡಿ ಬಂದಿದ್ದು ನಮ್ಮ ಜಾನು ಭೀ ಬರ್ಲಕ್ಕ ಶುರು ಮಾಡ್ಯಾಳ. ಇಲ್ಲೋದ್ರು ನಾನು ಇಲ್ಲೇ ಬಿಟ್ಟು ಹೋಯ್ತಿದ್ದೆ. ಹೋದ ವರ್ಷ ಎಲ್ಲ ನೋಡಿರಲ್ವ, ಇಲ್ಲೇ ಮನೆಗೆ ಬಿಟ್ಟು ಹೋಯ್ತಿದ್ದ.
ಹೋಗ ಆ ಕಡೆ ಆಡೋ. ಹ್ಞೂ ಆಯ್ತು, ನಾನು ಒಗೆಲೇನೆ. ಹಾಂ, ప్రతిదానికి ఫోర్ థౌజండ్ అంతే. వస్తలేవు, వాటర్ ఉన్నందుకు వస్తలేవు. మనీషక్క కూడా పంపిస్తుందా?
ಇನ್ನು ಇಲ್ಲಿ ಬಂದು ಸ್ವಲ್ಪ ಜಾರಬಂಡಿ ಅದು ಆಡ್ತಾರೆ. ಆ್ಯಕ್ಚುಲಿ ಇವತ್ತು ಸ್ಕೂಲ್ನಾಗ ಅದ, ಹಾಗಾಗಿ ಅಂದ್ರೆ ಒಂದು ಸ ಒಂದಿನ ಅವ್ರದ್ದು ಡ್ಯಾನ್ಸ್ ಕ್ಲಾಸ್ನಾಗ ಇರ್ತದೆ, ಇನ್ನೊಂದು ಇಲ್ಲಿ ಸ್ಕೂಲ್ನಾಗ ಇರ್ತದೆ.
గో.
ಹಾಗಾಗಿ ಇವತ್ತು ಸ್ಕೂಲ್ನಾಗ ಅದ.
కానీ నీతోనే ఉతికిపిస్తా నేను.
ಇಲ್ಲಿ ಬಂದು ಜಾರಬಂಡಿ ಅದೆಲ್ಲ ಆಡ್ತಾರೆ. ಹಂಗೆ ಒಂದು ಅರ್ಧ ಗಂಟೆ ಮುಂಚೆ ಬಂದಂದ್ರೆ ಅವ್ರು ಭೀ ಸ್ವಲ್ಪ ಆಡಿ ಮಟ್ಟಿ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾರೆ.
బాయ్.
ಇನ್ನು ನಮ್ಮ ಜಾನು ಭೀ ಸ್ವಲ್ಪ ಅಕ್ಕಿ ಭೀ ಆಡ್ತಾಳಲ್ವ, ಹಾಗಾಗಿ ಜರ ಜಲ್ದಿ ಕರ್ಕೊಂಬಂತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ full full vlog morning to ಈವ್ನಿಂಗ್ವರೆಗೆ ಮಾಡೀನಿ. ನಿಮಗೆಲ್ಲ ಇಷ್ಟ ಆದ್ರೆ ಒಂದು ಲೈಕು ಸಬ್ಸ್ಕ್ರೈಬ್ ಮಾಡಿರಿ, ಓಕೆನಾ? ಬಾಯ್ ಬಾಯ್.